ಕೊರೋನಾ Lockdown ಗೆ ಇಡೀ ದೇಶವೇ ತಲ್ಲಣಗೊಂಡಿದೆ. ಬಡವರು, ಕೂಲಿ ಕಾರ್ಮಿಕರು, ನಿರ್ಗತಿಕರು ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದಾರೆ. ಸಂಕಷ್ಟದಲ್ಲಿರೋ ಜನರಿಗೆ ಮಾಜಿ ಪ್ರಧಾನಿ hd devegowda ನೆರವಾಗಿದ್ದಾರೆ. ಬೆಂಗಳೂರಿನ ಓಕ್ಲಿಪುರಂನಲ್ಲಿ ಬಡವರಿಗೆ ದೇವೇಗೌಡರು ರೇಷನ್ ಕಿಟ್ ವಿತರಿಸಿದ್ರು. ಇನ್ನು ಸಾಮಾಜಿಕ ಅಂತರದಲ್ಲಿ ಮಾರ್ಕ್ ಮಾಡಿ ನಿಲ್ಲಿಸಿ ಜನರಿಗೆ ರೇಷನ್ ಕಿಟ್ ವಿತರಿಸಿದ್ರು. ಜನರಿಗೆ ಎಷ್ಟು ತಿಳಿ ಹೇಳಿದ್ರು ಸಾಮಾಜಿಕ ಅಂತರದಲ್ಲಿ ನಿಲ್ಲಿಸಲು ಹರಸಾಹಸ ಪಡಬೇಕಾಯಿತು. ಇನ್ನು ಹಾಸನದಲ್ಲಿ ಮಾಸ್ಕ್ ಇಲ್ಲದೆ ಬೀದಿಗಿಳಿದ ಜನಕ್ಕೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ವಾಹನಗಳನ್ನ ತಡೆದು ಬಸ್ಗೆ ಹೊಡೆಸಿದ್ದಾರೆ. ಗ್ರೀನ್ ಝೋನ್ ಏರಿಯಾ ಆಗಿರೋ ಹಾಸನದಲ್ಲಿ Lockdown ನಿಯಮ ಸಡಿಲಿಕೆ ಆಗ್ತಿದ್ದಂತೆ ಜನ ಬೇಕಾಬಿಟ್ಟಿ ಓಡಾಡ್ತಿದ್ದಾರೆ. ಕಾರ್, ಆಟೋಗಳಲ್ಲಿ ಅನವಶ್ಯಕವಾಗಿ ಹೆಚ್ಚು ಜನರನ್ನ ತುಂಬಿಕೊಂಡು ಓಡಾಡ್ತಿರೋರನ್ನ ಹಿಡಿದು ಬಸ್ಗೆ ಹೊಡೆಸಿದ್ದಾರೆ. ಜೊತೆಗೆ ವಾಹನದಲ್ಲಿ ಓಡಾಡೋದು ರಿಪೀಟ್ ಆದ್ರೆ ಫೈನ್ ಹಾಕುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಹಾಸನ ನಗರಕ್ಕೆ ಪ್ರವೇಶ ಪಡೆಯುವ ಎಲ್ಲಾ ರಸ್ತೆಗಳಲ್ಲೂ ಬ್ಯಾರಿಕೇಡ್ ಹಾಕಿ ಪೊಲೀಸರು ಸರ್ಪಗಾವಲು ಹಾಕಿದ್ದಾರೆ. ಹಾಸನದಲ್ಲಿ ಕೆಲ ಜ್ಯುವೆಲರಿ ಶಾಪ್ ಮಾಲೀಕರು Lockdown ದುರುಪಯೋಗ ಮಾಡಿಕೊಂಡಿದ್ದಾರೆ. ಹಾಸನದ ಗಾಂಧಿ ಬಜಾರ್ನಲ್ಲಿ ಹತ್ತಕ್ಕೂ ಹೆಚ್ಚು ಜ್ಯುವೆಲರಿ ಅಂಗಡಿಗಳು ಓಪನ್ ಆಗಿವೆ. ಶಾಪ್ನ ಮಾಲೀಕರು ಸಿಬ್ಬಂದಿ ಕರೆಸಿ ಕೆಲಸ ಮಾಡಿಸಿದ್ದಾರೆ. ಬೆಳಗ್ಗೆಯಿಂದ ಜ್ಯುವೆಲರಿ ಶಾಪ್ ತೆರೆದು ಚಿನ್ನ ಮಾರಾಟ ಮಾಡ್ತಿದ್ದ ವ್ಯಾಪಾರಿಗಳಿಗೆ ಪೊಲೀಸರು ಚಳಿ ಬಿಡಿಸಿದ್ದಾರೆ. ಚಿನ್ನದ ಅಂಗಡಿಗಳ ಕೀಯನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅಂಗಡಿ ಮಾಲೀಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಲ್ಲಿನ ಪೊಲೀಸರು.
ಅಲ್ಲ ರೀ, ಬಾಗಿಲು ತೆಗಿಯೋಕೆ ಅವಕಾಶನೇ.
ಕೋಲಾರದಲ್ಲಿ ಮಾಸ್ಕ್ ಹಾಕದೆ ಓಡಾಡ್ತಿದ್ದವರಿಗೆ ಪೊಲೀಸರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಸ್ತೆಯಲ್ಲೇ ಶರ್ಟ್, ಟೀ ಶರ್ಟ್ ಬಿಚ್ಚಿಸಿ ಮುಖಕ್ಕೆ ಕಟ್ಟಿಸಿದ್ದಾರೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಬಜಾರ್ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಕೊರೋನಾ ಬೇರೆ ಅವರಿಗೆ ಅಂಟಿಸ್ತೀಯಾ ಅಂತ ಪೇದೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.